ಇವಾಗ ಹೆಂಗ್ರಿ ನಮ್ದು ಪರಿಸ್ಥಿತಿ? ಅವನ್ನ ಬಿಡಂಗಿಲ್ಲ ರೀ. ನಮ್ಮ ಅವನ ಕಾಲು ಹೋಗಿ ಅವ್ನು ಸಣ್ಣ ಹುಡುಗ, ನಮ್ಮ ಅಣ್ಣ ಬಡವ, ಏನ್ ಮಾಡ್ಬೇಕ್ರಿ ನಾವು ಹೇಳು? ಓಯಪ್ಪ ಓಯಪ್ಪ, ನಮ್ಮ ಅಣ್ಣನ ಮಗ ರೀ ಅವನು, ಕಾಲು ಹೋಗ್ಯಾವ ಹೆಂಗರಿ? ಅವನ ಮೇಲೆ ಆಧಾರ ಇತ್ತು ರೀ ನಮ್ಮ ಅಣ್ಣಗ. ದುಡ್ದಿದ್ದು ಆ ಸಾಲ ಮಾಡಿ ಅವನಿಗೆ ಸಾಲ ಓದ್ಸಕತ್ತನ್ರಿ, ಒಂದ್ ಊರ್ ಬಿಟ್ಟು ಇನ್ನೊಂದ್ ಊರಿಗೆ ಕಳ್ಸಕತ್ತನ್ರಿ. ಹೆಂಗರಿ ನಮ್ಮ ಅಣ್ಣದ ಇವಾಗ ಪರಿಸ್ಥಿತಿ? ಯಪ್ಪ ಓಯಪ್ಪ, ಒಬ್ಬೇ ಮಗ ರೀ, ಒಂದು ಮಗಳ್ರಿ, ಸೆಕೆಂಡ್ ಇಯರ್ ಓದ್ತಾಳ್ರಿ. ಅವ್ನು ಇವಾಗ ಎಷ್ಟು ಆರನೇ ಕ್ಲಾಸ್ ಏನಾನ್ರಿ. ಒಂದೇ ಮಗ ರೀ. ಹೆಂಗರಿ ನಮ್ಮ ಅಣ್ಣದ ಪರಿಸ್ಥಿತಿ? ಆರನೇ ಕ್ಲಾಸ್ ಅನ್ರಿ. ಕುರುಡಿಲಿಂದ ಮಾನಿ ಕಳ್ಸಕತ್ತಾರ್ರಿ. ಮಂಜುನಾಥ ರೀ. ಹೆಂಗರಿ ನಮ್ಮ ಅಣ್ಣಂದು ಬದುಕು? ಬಡವ್ರಿ, ಸಾಲ ತಂದು ಸಾಲ ಸಾಲಿ ಕಳ್ಸಕತ್ತನ್ರಿ, ಸಾಲಿ ಓದ್ಸಕತ್ತನ್ರಿ. ನಮ್ಮ ಅಣ್ಣನ ಪರಿಹಾರ ಹೆಂಗರಿ? ಯಾವಂತ ತೋರ್ತಾನ್ರಿ? ಯಪ್ಪ, ಅವ್ನಿಗೆ ಬಸ್ಸಿಗೆ ಮಾರೇ ಬರ್ಲಿ. ನಮ್ಮ ಅಣ್ಣನ ಪರಿಸ್ಥಿತಿ ಏನ್ರಿ? ನೀವೇ ಪರಿಹಾರ ಮಾಡ್ಬೇಕು ನೋಡ್ರಿ.
ಅಲ್ಲಮ್ಮ, ದಿನ ಅದೇ ಬಸ್ಸಿಗೆ ಹೋಗ್ತಿದ್ನ ನೀವು?
ಅಮ್ಮ ಹೌದ್ರಿ, ಮುಂಜಾನೆ ಹೋಗಿ ಸಾಯಂಕಾಲ ಬರ್ತಿದ್ರಿ.
ಸರ್ ದಿನ ಸರ್
ಡ್ರೈವರ್ ಚಲೋ ಇದ್ನ ಕರೆಕ್ಟ್?
ಹೆಂಗೇನ್ ಸರ್? ನಾನ್ ರಾಯಚೂರಾಗಿರ್ತೀನಿ ಸರ್. ಅಮ್ಮ ಅಮ್ಮ, ನನ್ನ ಹೆಸರು ಶಾರದಾ ರೀ. ಅಮ್ಮ.
ಆ ಬಸ್ಸಲ್ಲಿ ಮಿನಿಮಮ್ ಅರವತ್ತು.
ಯಾವಾಗಾಯ್ತು, ಏನಾಯ್ತು, ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ನಾರ್ಮಲಾಗಿ ಬೆಳಗ್ಗೆ ಡೈಲಿ ಪ್ರೊಸೆಸ್ ಹೆಂಗೆ ಕಳಿಸ್ತೀವಿ ಅದೇ ಥರ ಸ್ಟೂಡೆಂಟ್ಸ್ ಎಲ್ಲರಿಗೂ ರೆಡಿ ಮಾಡಿ ಅವ್ರ ತಂದೆ ತಾಯಿ ರೆಡಿ ಮಾಡಿ ಕಳಿಸಿದ್ರು. ಅದರಲ್ಲಿ ನಮ್ಮ ಮಾವನ ಮಗನೂ ಇದ್ದಾನೆ. ಮತ್ತು ನೆಕ್ಸ್ಟ್ ಏನಂದರೆ ಏಳುವರೆಗೆ ಅದು ಫಸ್ಟ್ ಸ್ಟಾರ್ಟಿಂಗು ಎಂಟು ಗಂಟೆಗೆ ಹೋಗ್ಬೇಕು ಬಸ್ಸು. ಈಗ ಟೈಮಿಂಗ್ ಚೇಂಜ್ ಮಾಡಿ ಏಳುವರೆಗೆ ಬರ್ತದೆ, ನೀವು ಜಲ್ದಿ ರೆಡಿ ಆಗಬೇಕು ಅಂತೇಳಿ ಅವ್ರ ಸಂಸ್ಥೆಯವರು ಹೇಳಿದಾಗ ನಾವು ಏಳುವರೆಗೆ ರೆಡಿ ಮಾಡಿ bus ಸ್ಟಾಪ್ ಹತ್ರ ಹೋಗಿ ನಿಂದ್ರಿಸಿ ಅವ್ರಿಗೆ ಕಳಿಸ್ಬೇಕಾದ ಟೈಮಲ್ಲಿ ಒಂದು ಹಾಫ್ ಆನ್ ಅವರ್ ಹೋದ್ಮೇಲೆ ಮತ್ತೆ ಹುಡುಗ ಕಾಲ್ ಮಾಡ್ತಾನೆ, ಈ ಥರ ಆಯಿತು accident ಬರ್ರಿ ಅಂತ ಹೇಳಿದಾಗ ನಾವು ಅಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸ್, ಹದಿನೈದು ಕಿಲೋಮೀಟ್ರ್ ಇದ್ದರೆ ಹದಿನೈದು ನಿಮಿಷದಾಗ ನಾವು ಅಲ್ಲಿ ಹೋಗಿ ಮುಟ್ಟಿರ್ತೀವಿ. ಅವರು ಒಂದು ಎರಡು ತಾಸು ಆಯ್ತು ಸರ್ ಇಲ್ಲಿ ರಿಮ್ಸಲ್ಲಿ, ಅವ್ರ ಸಂಸ್ಥೆಯವರು ಇಲ್ಲ, ಮತ್ತು ಅಲ್ಲಿನೂ ಬಂದಿಲ್ಲ ಅವರು. ಏನಾಗ್ಯದ ಹುಡುಗರದು ಏನಿಲ್ಲ ಅಂತನೂ ಅಲ್ಲಿನೂ ಬಂದಿಲ್ಲ ಅವರು, ಇಲ್ಲಿನೂ ಬಂದಿಲ್ಲ ಅವರು.
ಹ್ಮ್
ಮಿನಿಮಮ್ ಏನಂದರೆ ಒಂದು ಮೂ ಇಪ್ಪತ್ತು ಮೂವತ್ತು ಜನಕ್ಕೆ ಗಾಯ ಆಗಿದಾವೆ ಸರ್.
ಹ್ಮ್
ಒಂದು ನಾಲ್ಕು ನಾಲ್ಕು ಜನಕ್ಕೆ ಕಾಲು ಇದಾಗಿ ಕಾಲುಗಳು ಕಟ್ಟಾಗ್ಯಾವ ಸರ್. ಒಂದೆರಡು ಸೀರಿಯಸ್ ಅಂತ ಹೇಳ್ತಾ ಇದ್ದಾರೆ. ನಮ್ಗೆ ಒಳಗೆ ಹೋಗಕ್ಕೆ ಬಿಡ್ತಾ ಇಲ್ಲ ಅಲ್ಲಿ ಎಮರ್ಜೆನ್ಸಿ ವಾರ್ಡಲ್ಲಿ.
ಹ್ಮ್
ನಾವು ಅವ್ರಿಗೆ ತೊಂದರೆ ಮಾಡಬಾರ್ದು ಅಂತ ಹೋಗ್ತಾ ಇಲ್ಲ ಅದರಲ್ಲಿ.
ಹ್ಮ್
ನಮ್ಗೆ ಏನಾದರೂ ಲೀಸ್ಟ್ ಕೊಟ್ಟರೆ ಚೆನ್ನಾಗಿರ್ತಿತ್ತು. ಇಲ್ಲಿ ಮೂರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿವಿ ಸ್ಟೂಡೆಂಟ್ಸ್ಗೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ನಮ್ಗೆ ಯಾವ ಯಾವ ಹಾಸ್ಪಿಟ್ಲಲ್ಲಿ ನಮ್ಮಲ್ಲಿ ಯಾವ ಯಾರ್ಯಾರು ಹುಡುಗರು ಇದ್ದಾರೆ ಅಂತ ಸ್ವಲ್ಪ ಹೇಳಿದರೆ ನಾವು ಪೇರೆಂಟ್ಸ್ ಸ್ವಲ್ಪ ರಿಲೀಫ್ ಆಗಿರ್ತಿದ್ವಿ.
ಅಲ್ಲ, ಬಸ್ಸಿಂದ ವ್ಯವಸ್ಥೆ ಹೆಂಗಿತ್ತು? ಜಾಸ್ತಿ ಜನ ಇರ್ತಾ ಇದ್ರ ಹುಡುಗರು?
ಅರವತ್ತು ಅರವತ್ತು ಮೇಲೆ ಹುಡುಗರು ಇರ್ತಿದ್ರು ಸರ್. ಒಬ್ಬರ ಮೇಲೆ ಒಬ್ಬರು ನಿಂತು ಹೋಗ್ತಿದ್ರು ಹುಡುಗರು. ಸಣ್ಣ ಸಣ್ಣ ಹುಡುಗರು ಮೇಲೆ ನಿಂತು ಹೋಗಬೇಕು.
ಹ್ಮ್
ಹೋಗ್ಬೇಕಾದ್ರೆ ಕುರುಡಿ ಹುಡುಗರು ನಿಂತು ಕುಂತ್ಕೊಂಡು ಹೋಗ್ತಾರೆ. ಅಲ್ಲಿ ಕುರುಡಿನಿಂದ ಒಕ್ರಾಣಿಗೆ ಹೋಗ್ತದೆ ಬಸ್ಸು. ಆ ಹುಡುಗರು ಒಕ್ರಾಣಿ ಅವ್ರು ನಿಂತು ಹೋಗ್ತಿದ್ರಂತ.
ಹ್ಮ್
ಅಲ್ಲಿಂದ ಮತ್ತೆ ನೆಕ್ಸ್ಟ್ ಸ್ಟಾಪ್ ಕುರುಡಿ ಕ್ರಾಸ್, ಕುರುಡಿ ಕ್ರಾಸ್ನಿಂದ ಮತ್ತೆ ಕಬ್ಗಲ್ಗಿದೆ ಸರ್.
ಹ್ಮ್
ಕಬ್ಗಲಲ್ಲಿ ಮತ್ತೆ ಕಬ್ಗಲ್ನಿಂದ ಮತ್ತೆ ನೀರ್ಮಾನ್ವಿ, ನೀರ್ಮಾನ್ವಿನಿಂದ ಮಾನಿಗೆ ಹೋಗ್ಬೇಕು ಸರ್ ಬಸ್ಸು. ಇಷ್ಟು ಜನ ಕರ್ಕೊಂಡು ಇವರು ಏನಿಲ್ಲ ಸರ್, ನಿರ್ಲಕ್ಷ್ಯ ಮಾಡಿ ಈ ಥರ ಆಗಿದೆ ಸರ್. ಅವ್ರದ್ದು ಸಂಸ್ಥೆ ಅವ್ರದ್ದು ನಿರ್ಲಕ್ಷ್ಯ ಸರ್ ಇದು.
ಯಾರ್ದು ನಿರ್ಲಕ್ಷ್ಯ? ಯಾವ ಯಾವ ಸಂಸ್ಥೆ ಇದು?
ಲೋಯಲಾ ಸ್ಕೂಲ್ ಸರ್, ಲೋಯಲಾ ಶಿಕ್ಷಣ ಸಂಸ್ಥೆ ಸರ್. ಇದರಲ್ಲಿ ಎರಡು ಇದಾವೆ sir. C B S C ಒಂದಿದೆ. ಸಿ ಬಿ ಎಸ್ ಸಿ ಅಂದರೆ ಜೆ we are school ಅಂತೇಳಿ, ಲೋಯಲಾ ಅಂದರೆ ಸ್ಟೇಟ್ ಸಿಲೆಬಸ್ಸು. ಇವೆರಡು ಸಿಲೆಬಸ್ ಹುಡುಗರನ್ನ ಒಂದೇ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಿದ್ರು ಸರ್.
ಹ್ಮ್ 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 ಹ್ಮ್
ನಾವು
ಅದೇ ಈಗ ಸ್ಪಾಟ್ ಸ್ಪಾಟಿಗೆ ಹೋಗಿದ್ರಲ್ಲ, ಅಲ್ಲಿ ಸ್ಥಳೀಯರು ನೋಡಿದವ್ರು ಏನಾದ್ರು ಹೇಳಿದಾರೆ ನಿಮಗೆ ಯಾವ ಥರ ಆಯ್ತು?
ಹಾಂ ಸರ್. ಸರ್ ಯಾವ ಥರ ಅಂತ ಹೇಳಿಲ್ಲ ಸರ್. ನಾವು ಒಂದು ಹಾಫ್ ಅನ್ ಅವರ್ ಹೋಗೋಣ, ಸ್ವಲ್ಪ ಲೇಟ್ ಆಯಿತು. ಹೋದ್ಮೇಲೆ ಬಸ್ಸಲ್ಲಿ ನೋಡಿದ್ರೆ ನಮ್ಗೆ ನೋಡೋಕೆ ಆಗ್ತಾಯಿದ್ದಿಲ್ಲ. ಅಲ್ಲಿ ಎಲ್ಲ ಕಾ ಸ್ಟೇರಿಂಗ್ ಮುಂದೆ ಗೇರ್ ಹಾಕತ್ತಲ್ಲಿ ಎಲ್ಲ ಕಾಲುಗಳು ಕಟ್ಟಾಗಿ ಎರಡು ಮೂರು ಕಾಲು ವಿತ್ ಶೂಸ್ ವಿತ್ ಶೂಸ್ ಸಮಸ್ಯೆ ಇತ್ತು ಸರ್. ನೋಡೋಕ್ಕಾಗಿಲ್ಲ, ಭಾಳ ಇದಾಗಿದೆ ಸರ್. ಫಸ್ಟ್ ಟೈಮ್ ಈ ಥರ ಆಗಿದ್ದು. ಏನೋ ಹುಡುಗರು ಚೆನ್ನಾಗಿ ಹೋಗ್ತಾರಂತ, C B S C syllabus ಇದೆ ಅಂತ ಪೇರೆಂಟ್ಸ್ ಕಷ್ಟಪಟ್ಟು ಸರ್ ಎಲ್ಲರೂ ಸಾಲ ಮಾಡಿ, ರೈತರು ಸರ್ ಇರೋದೆಲ್ಲ ರೈತರು ಪೇರೆಂಟ್ಸ್, ಯಾರೂ ಇದು ಇಂದ ಕಳಿಸಿಲ್ಲ. ಸಾಲ ಮಾಡಿ ಏನೋ ತಂದು ಫೀಸ್ ನೋಡಿದರೆ ಇಪ್ಪತ್ತು ಇಪ್ಪತ್ತು ಸಾವಿರ ಇದೆ ಸರ್. ಅದರಲ್ಲಿ ಒಂದು ಸ್ಟೂಡೆಂಟ್ಸ್ಗೆ third standard, fourth standard admission fees starting ಹೋಗ್ಬೇಕಂದ್ರೂ ಭಾಳ ಇದೆ ಸರ್. ಏನೋ ಇರಲಿ, ಚೆನ್ನಾಗಿ ಓದ್ತಾರೆ, ಸಿ ಬಿ ಎಸ್ ಸಿಯಲ್ಲಿ ಆಗಬೇಕು, ಸ್ಟೇಟಲ್ಲಿ ಆಗಬೇಕು. ನಮ್ಮಲ್ಲಿ ಟೆಂತ್ ತನಕ ಇಲ್ಲ, ಓದಿದರೆ ಒಂದೇದ್ರಲ್ಲಿ ಓದಬೇಕು, ತ್ರೀ ಸೆವೆಂಟಿ ಒನ್ಗೆ ಈಸಿ ಆಗ್ತದೆ ಅಂತ. ಮತ್ತು ಬೇರೆ ಬೇರೆ ಕಡೆ ಹೋಗ್ಸಿದ್ರೆ ಟಿ ಸಿ ಅದು ಇದು ತೊಗೊಳಕ್ಕೆ ರಿಸ್ಕ್ ಯಾಕೆ ಹುಡುಗರಿಗೆ, ಆಮೇಲೆ ನೆಕ್ಸ್ಟ್ ಅಂತೆ ಒಂದೇ ಸ್ಕೂಲಾಗಿನಿಂದ ಓದ್ಬೇಕಂತೇಳಿ ಫಸ್ಟ್ ಸ್ಟ್ಯಾಂಡರ್ಡ್ನಿಂದ ಟೆಂತ್ ತನಕ ಓದಿಸ್ಬೇಕಂತ ಅದರಲ್ಲಿ ಬಿಟ್ಟರೆ ಈ ಥರ ಇವತ್ತು ಈ ಥರ ಇದಾಗಿದೆ ಸರ್ ಇನ್ಸಿಡೆಂಟು.
ನಿಮ್ಮ ಹೆಸರೇನ್ರಿ?
ಸೈಯದ್ ಜುಬೇರ್ ಪಾಷ ಅಂತೇಳಿ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.